ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನುಷಾ ಉದಯ್. ನಗರದ ಸಾಹೇಯ ಸಂಯೋಜಿತ ಶಿಕ್ಷಣ ಸಂಸ್ಥೆಯಾದ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ Energy Club and Institution Innovation ಸಂಯುಕ್ತವಾಗಿ ಡಿಸೆಂಬರ್ ಹದಿನೇಳರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಸ್ಎಸ್ಐಟಿ ಕ್ಯಾಂಪಸ್ನ ಹೆಚ್ಎಂಜಿ ವೃತ್ತದಿಂದ ಎಸ್ಎಸ್ಐಟಿ ಮೇನ್ ಗೇಟ್ವರೆಗೂ ಆಯೋಜಿಸಲಾಗಿದ್ದ ನ್ಯಾಷನಲ್ ಎನರ್ಜಿ ಕನ್ಸರ್ವೇಷನ್ ಮತ್ತು ಎನರ್ಜಿ ಎಫಿಷಿಯನ್ಸಿ ಸಪ್ತಾಹದ ಮೂರನೇ ದಿನವಾದ ಇಂದು ವಿದ್ಯುತ್ ಶಕ್ತಿ ಉಳಿತಾಯ ಮತ್ತು ಸದ್ಬಳಕೆ ಕುರಿತು ಕ್ಯಾಂಪಸ್ ವಾಕಥಾನ್ ಅನ್ನು ಆಯೋಜಿಸಲಾಗಿತ್ತು.
ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಟ್ರಿಪಲ್ ಇ ವಿಭಾಗದ ವತಿಯಿಂದ ವಿದ್ಯುತ್ ಉಳಿಸುವ ಬಗ್ಗೆ ಬೀದಿ ನಾಟಕವನ್ನ ಮಾಡುವುದರ ಮೂಲಕ ಜಾಗೃತಿ ಮೂಡಿಸಿದರು.
ಕರೆಂಟು ಮತ್ತೆ ಎಣ್ಣೆ ಅಲ್ಲ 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 ನೀರು ಯಾರು ವೇಸ್ಟ್ ಆಗ್ತಿದೆಯಾ?
ಸಾಹೇ ಪರಿಗಣಿತ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಡಾಕ್ಟರ್ ಕೆಬಿ ಲಿಂಗೇಗೌಡ ಅವರು ಇಂದಿನ ವಾಕಥಾನ್ಗೆ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಅವರ ಜೊತೆ ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿದರು. ಸಾಹೇಯ ವೈಸ್ ಚಾನ್ಸಲರ್ ಆದ ಡಾಕ್ಟರ್ ಕೆಬಿ ಲಿಂಗೇಗೌಡರವರು ಇಂದಿನ ವಾಕಥಾನ್ಗೆ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಇವರ ಜೊತೆಗೆ ಎಲ್ಲ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರು ಹೆಜ್ಜೆ ಹಾಕಿದರು. ನೂರಾರು ವಿದ್ಯಾರ್ಥಿಗಳು ವಿದ್ಯುತ್ ಶಕ್ತಿ ಉಳಿತಾಯ ಹಾಗೂ ಸದ್ಬಳಕೆಯ ಕುರಿತು ಘೋಷಣೆ ಕೂಗುತ್ತಾ ವಾಕಥಾನ್ ಮಾಡಿದರು. ಎಚ್ಎಂಜಿ ವೃತ್ತದಿಂದ ಮೇನ್ ಗೇಟ್ವರೆಗೂ ವಾಕಥಾನ್ ಮಾಡಿದರು. ನಂತರ ಮೇನ್ ಗೇಟ್ನ ಬಳಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
Greeting from Shri Siddhartha Academy of Higher Education. ನನ್ನ ಪ್ರಕಾರ ನಿಮಗೆ ಮುಕ್ಕಾಲು ಭಾಗ ಜನಗೆ ನಮ್ಮಲ್ಲಿ ಸೋಲಾರ್ ಎನರ್ಜಿ ಎಷ್ಟಿದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಯಾರಾಗ್ಲಾದ್ರೂ ನೀವು ಮೆಡಿಕಲ್ ಕಾಲೇಜಿಗೆ ಬಂದಾಗ ನೋಡಿ, ಇಡೀ ಭಾರತ ದೇಶದಲ್ಲಿ ಯಾವುದೇ ಯೂನಿವರ್ಸಿಟಿನಲ್ಲಿ ಅಷ್ಟೊಂದು ಸೋಲಾರ್ ಎನರ್ಜಿ ಉತ್ಪತ್ತಿ ಆಗೋದಿಲ್ಲ. ನೀವುಗಳೆಲ್ಲ ಮಾಡ್ಬೇಕಾಗಿರೋದು ಇಷ್ಟೇನೆ. ಸಾಯಂಕಾಲ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಯಾವ್ದಾದ್ರು ರೂಮ್ ನಲ್ಲಿ ಲೈಟ್ಸ್ಗಳು ಆನ್ ಆಗಿದ್ರೆ, ಟಾಯ್ಲೆಟ್ ನಲ್ಲಿ ಆನ್ ಆಗಿದ್ರೆ ದಯವಿಟ್ಟು ಆಫ್ ಮಾಡಿ. ಎಷ್ಟು ಸೇವ್ ಮಾಡ್ತೀವೋ ಅಷ್ಟು ಉಳಿತಾಯ ಮಾಡ್ದಂಗೆ. I am happy to see all the departments and all the colleges from Siddhartha family. I wish you all the best. Jai Siddhartha.
ವಿದ್ಯುತ್ ಶಕ್ತಿಯನ್ನು ಉಳಿಸುವುದು ಹಾಗೂ ಪರಿಸರ ರಕ್ಷಣೆಗೆ ಕೈಜೋಡಿಸುವುದರ ಕುರಿತು ಸಾಹೇಯ ಕುಲಸಚಿವರಾದ ಡಾಕ್ಟರ್ ಅಶೋಕ್ ಮೆಹ್ತಾರವರು ಮಾತನಾಡಿದರು.
ರೀತಿಯಾಗಿ wherever possible renewable energy resources are required to be used, certainly will have to use will have to go for renewable energy sources, wind energy, solar energy ಬೇಕು. ಈ ಥರದ್ದೆಲ್ಲ ಬೇಕಾದಷ್ಟಿದೆ. ಕ್ಲೀನ್ ಎನರ್ಜಿ ಕ್ಲೀನ್ ಎನರ್ಜಿ ಎಲ್ಲೆಲ್ಲಿ ಇದೆಯೋ ಅದೆಲ್ಲ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಾವು ಈ ಒಂದು ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಕೂಡ ನಾವು ಅವಾಯ್ಡ್ ಮಾಡ್ಬೋದು. ಈ ಒಂದು ದಿಕ್ಕಿನಲ್ಲಿ ಈ ಒಂದು ಕಾರ್ಯಕ್ರಮ ಎಲ್ಲರಲ್ಲೂ ಕೂಡ ಆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಒಂದು ಶುಭಾಶಯಗಳನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. Thank you. ಧನ್ಯವಾದಗಳು ಸರ್. ಈಗ ಡೀನ್ ಮೇಡಮ್ ಅವರು ಶುಭ.
ವಿದ್ಯುತ್ ಶಕ್ತಿ ಉಳಿತಾಯ ಮತ್ತು ಸದ್ಬಳಕೆ ಕುರಿತು ಕ್ಯಾಂಪಸ್ ವಾಕಥಾನ್ನಲ್ಲಿ ಎಸ್ಎಸ್ಐಟಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂಎಸ್ ರವಿಪ್ರಕಾಶ್ ರವರು ಮಾತನಾಡಿದರು.
They definitely deserve a big applaud. I congratulate them first. And all the students who have responded to our call, all the students of S S I T and all the other sister institutions, including the principals, everyone has joined this movement. And this is not just a movement, it is an awareness camp. When we are involved in awareness, it obviously means that charity begins at home.
ಈ ಸಂದರ್ಭದಲ್ಲಿ ಎಸ್ಎಸ್ಐಟಿಯ ಡೀನ್ ಡಾಕ್ಟರ್ ರೇಣುಕಾಲತಾ, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎನ್ ಪ್ರದೀಪ್, ಎನ್ಸಿಸಿ ಅಧಿಕಾರಿ ಡಾಕ್ಟರ್ ಜಯಪ್ರಕಾಶ್, ಎನ್ಎಸ್ಎಸ್ ಸಂಯೋಜಕರಾದ ಡಾಕ್ಟರ್ ರವಿಕಿರಣ್, ಎಲ್ಲ ವಿಭಾಗದ ಮುಖ್ಯಸ್ಥರು, ಕಾರ್ಯಕ್ರಮದ ಸಂಯೋಜಕರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ವಾಕಥಾನ್ ಜಾಥಾದಲ್ಲಿ ಭಾಗವಹಿಸಿದರು.
ಇದುವರೆಗೂ ನೀವು ನೋಡಿದ್ರಿ ಸಿದ್ಧಾರ್ಥ ಅಂಗಳದಲ್ಲಿ ವಿದ್ಯುತ್ ಶಕ್ತಿ ಉಳಿಸುವ ಹಾಗೂ ಸದ್ಬಳಕೆ ಮಾಡುವುದರ ಒಂದು ನೋಟವನ್ನ. ಇನ್ನಷ್ಟು ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.